ನಮಸ್ಕಾರ ಎಲ್ರಿಗೂ, welcome to Pooja kitchen. ಇವತ್ತು ನಾನು ಕಡಲೆಬೀಜ ಮತ್ತು ಕೊಬ್ಬರಿನ ಯೂಸ್ ಮಾಡಿ ಹೇಗೆ ಒಂಥರ ಸ್ವೀಟ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೋಸ್ಕರ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಇದಕ್ಕೆ ಒಂದು ಇದರಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆಬೀಜನ ಹಾಕೋತಿದ್ದೀನಿ. ಕಡಲೆಬೀಜನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. ಕೆಂಪಗಾಗೋಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಸೀಸ್ಕೋಬಾರ್ದು, ಸೀಸ್ಕೊಂಡ್ರೆ ಟೇಸ್ಟು ಚೆನ್ನಾಗಿರಲ್ಲ. ನೋಡ್ಬೋದು ಕೆಂಪಾಗ್ತದೆ. ತುಂಬ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬ ಬೇಗ ಬೇಗ ಮಾಡ್ಕೋಬೇಕು ಇದನ್ನು. ಕಡಲೆ ಬೀಜದಲ್ಲಿ ಪ್ರೋಟೀನ್ ಇರುತ್ತೆ. ಈ ಥರ ಮಕ್ಕಳು ಹಾಗೆ ಕಡಲೆ ಬೀಜ ತಿನ್ನಲ್ಲ ಅನ್ನೋದಿದ್ದರೆ ಈ ಥರ ಬೆಲ್ಲನ ಹಾಕಿ ಈ ಕೊಬ್ಬರಿ ಎಲ್ಲ ಹಾಕಿ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿ ತಿಂತಾರೆ. ನೋಡಿ, ಈ ಥರ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಅದರ ಸಿಪ್ಪೆನ ತೆಗೆದು ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದೇ ಬೌಲಲ್ಲಿ ನಾನು ಯಾವ ಬೌಲಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿದೆ. ಅದನ್ನು ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಈಗ ಅದನ್ನು ಶೋಧಿಸ್ಕೊತಿದ್ದೀನಿ. ಅದರಲ್ಲಿ ಕಲ್ಲು ಏನಾದರೂ ಇದ್ದರೆ ಕ್ಲೀನ್ ಆಗಲಿ ಅಂತ ಶೋಧಿಸ್ಕೊಂಡು ಯೂಸ್ ಮಾಡ್ಕೋತಿದ್ದೀನಿ. ಅದು ಬೆಲ್ಲದ ಪಾಕ ರೆಡಿ ಆಗೋಷ್ಟಕ್ಕಿಂತ ಮುಂಚೆ ನಾವು ಇದನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಮಾಡ್ಕೋತಿದ್ದೀನಿ. ಇದಕ್ಕೆ ನೀವು ಸಿಲ್ವರ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಸಿಲ್ವರ್ ಪೇಪರ್ ಇದ್ದರೆ ಸಿಲ್ವರ್ ಪೇಪರ್ನ ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ ಹಾಕೊಂಡೆ. ಇಲ್ದಿದ್ರೆ ನಾನು ಗೋಧಿ ಹಿಟ್ಟು ಗೋಧಿ ಹಿಟ್ಟನ್ನು ತೊಗೊಬಂದಿದ್ರಲ್ಲ, ಅದೇ ಕವರ್ ಇತ್ತು, ಅದನ್ನೇ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಗೋಧಿ ಹಿಟ್ಟಿನ ಕವರಿನ ಮೇಲೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಸವರ್ಕೊಂಡು ಇಟ್ಕೊಂಡು ನಾವು ಪಾಕನ ರೆಡಿ ಮಾಡ್ತೀವಲ್ಲ ಅದನ್ನು ಇದ್ರ ಮೇಲೆ ಹಾಕ್ಕೊಂಡು ಮೇಲಕ್ಕೆ ಇನ್ನೊಂದು ಕವರನ್ನು ಹಾಕ್ಕೊಂಡು ಚಪಾತಿ ಕೋಲಲ್ಲಿ ಒತ್ತಿದರೆ ಸಾಕು, ತುಂಬ ಚೆನ್ನಾಗಿ ಆರಾಮಾಗಿ ಬರುತ್ತೆ. ಈಗ ನೋಡ್ಬೋದು ಪಾಕ ರೆಡಿ ಆಗ್ತಿದೆ. ಈ ಪಾಕ ರೆಡಿ ಆಗದೆ ಇಲ್ವೋ ಅಂತಲೇ ಹೇಗೆ ಹೇಗೆ ನೋಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ.
ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಿಕ್ಕಿ ಚಿಕ್ಕಿ ಅಂತಲೂ ಮಾಡ್ತಾರಲ್ಲ, ಅದೇ ಥರ ನಾನು ಕೊಬ್ಬರಿ ಹಾಕಿದ್ದೀನಿ ಅಷ್ಟೇ. ಈಗ ನೋಡಿ ಅಷ್ಟು ಬೆಲ್ಲ ಪಾಕ ರೆಡಿಯಾಗಿದೆ. ಅದಕ್ಕೆ ನಾನು ನೀರೊಳಗೆ ಒಂದು ಬೌಲಲ್ಲಿ ನೀರು ತಗೊಂಡು ಅದಕ್ಕೆ ಬಿಟ್ಟು ನೋಡ್ತಿದ್ದೀನಿ. ಆ ಬಿಟ್ಟಿಗೆ ಪಾಕ ಒಂದು ಉಂಡೆ ಕಟ್ಟಬೇಕು, ಆ ಥರ ಆದರೆ ಅದು ಪಾಕ ರೆಡಿ ಆಗಿದೆ ಅಂತ. ಈಗ ನೋಡಿ, ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿ ಮತ್ತೆ ಬಿಟ್ಟು ನೋಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಬೋದು. ಅದು ಉಂಡೆ ಕಟ್ಟಿದ ಮೇಲೆ ಒಂದು ಪಾತ್ರೆಗೆ ಹಾಕಿದ್ರು ಪಟ್ ಅಂತ ಸೌಂಡ್ ಬರುತ್ತೆ. ಆ ಥರ ಆದರೆ ಪಾಕ ರೆಡಿಯಾಗಿದೆ ಅಂತ. ಅದಕ್ಕೆ ನಾನು ಒಂದು ಎಷ್ಟು ಬೌಲಲ್ಲಿ ಕಡಲೆ ಬೀಜ ತಗೊಂಡಿದ್ದೀನಿ, ಬೆಲ್ಲ ತಗೊಂಡಿದ್ದೀನಿ, ಅಷ್ಟೇ ಕೊಬ್ಬರಿನೂ ತಗೊಂಡಿದ್ದೀನಿ. ತಗೊಂಡು ಬೇಗ ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ವೀಡಿಯೋ ಮಾಡೋ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮತ್ತು ಅದನ್ನು ಬೇಗ ಬೇಗನೆ ಕಟ್ ಮಾಡಬೇಕಿತ್ತು, ಕಟ್ ಮಾಡೋಕ್ಕೂ ಆಗಲಿಲ್ಲ. ಚೆನ್ನಾಗಿ ಬಿಸಿ ಇದ್ದಾಗಲೇ ಅದನ್ನು ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಲ್ಲ, ಗೋಧಿ ಹಿಟ್ಟಿನ ಪೇಪರ್ ಮೇಲೆ ಹಾಕೋಬೋದು, ಇಲ್ಲ ಸಿಲ್ವರ್ ಪೇಪರ್ ಮೇಲೆ ಈ ಥರನ ಹಾಕೋಬೋದು. ಬೇಗ ಬೇಗ ಇದನ್ನು ಹಾಕೋಬೇಕು, ಇಲ್ಲ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆದರೆ ಅದನ್ನ ಈ ಚಪಾತಿ ಕೋಲಲ್ಲಿ ಹರ್ಕೊಳ್ಳೋಕ್ಕೂ ಆಗಲ್ಲ, ಮತ್ತು ಕಟ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಬಿಸಿ ಇದ್ದಾಗಲೇ ಬೇಗ ಮಾಡ್ಕೊಬಿಡ್ಬೇಕು, ಇಲ್ಲದವ್ರು ಆಗೋದೇ ಇಲ್ಲ ಅದು ಮಾಡೋದಕ್ಕೆ. ನೋಡಿ ಕಟ್ ಮಾಡ್ತಿದ್ದೀನಿ. ನಾನು ಕಟ್ ಮಾಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು. ನೀವು ಬಿಸಿ ಇದ್ದಾಗಲೇ ಬೇಗನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಆರಾಮಾಗಿ ಕಟ್ ಮಾಡ್ಬೋದು. ಇದಕ್ಕಿಂತ ತೆಳು ಬೇಡ, ಇನ್ನೊಂದು ಸ್ವಲ್ಪ ಮೀಡಿಯಮ್ ಆಗಿರಬೇಕು ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಆಗಿ ನೀವು ಅದನ್ನು ಚಪಾತಿ ಕೋಲಲ್ಲಿ ಬೇದಿಸ್ ಚಪಾತಿ ಕೋಲಲ್ಲಿ ಹರ್ಕೋಬೋದು. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡು ಅದಕ್ಕೆ ಹಿಂಗಾಯಿತು. ಏನೋ ಹತ್ತು ನಿಮಿಷ ಫ್ರಿಜ್ಜಿಗೆ ಇಟ್ಟಿದ್ರೆ, ಫ್ರಿಜ್ಜಿಗೆ ಇಟ್ಬಿಟ್ಟು ಲಾಸ್ಟಿಗೆ ತೆಗೆದ್ರೆ ಆರಾಮಾಗಿ ಕಟ್ಟಾಗುತ್ತೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ.